ಇತ್ತೀಚೆಗೆ ಅಂದರೆ ಲಾಸ್ಟ್ ಇಯರು ಕಾಂತಾರ ಅಂತ ಒಂದು ಸಿನಿಮಾ ಬಂತು. ಊರ್ ಕಡೆಯಲ್ಲಿ ಅಲ್ಲಿ ದೈವ ಅನ್ನೋದು ನಮಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಅಲ್ಲಿರೋರ್ಗೆ ಗೊತ್ತು. ಬಟ್ ಆ ಸಿನಿಮಾಯಿಂದ ತುಂಬ ಜನಕ್ಕೆ ಕನೆಕ್ಟ್ ಆಯಿತು. ಸೊ ಒಬ್ಬರು ಆಡಿಯನ್ಸ್ ಆಗಿ ನಿಮಗೂ ಅದ್ರ ಬಗ್ಗೆ ಗೊತ್ತು, ಆ ದೈವದ ಒಂದು ಶಕ್ತಿ ಹೇಗಿದೆ ಅಂತ ಗೊತ್ತು. ಆ ಸಿನಿಮಾ ನೋಡಿದಾಗ ನಿಮಗೆ ಎಷ್ಟು ಕನೆಕ್ಟ್ ಆಯಿತು, ಹೇಗೆ ಅನಿಸ್ತು ನಿಮಗೆ?
Definitely amazing movie. ನಾನು ಆ ಮೂವಿನ ಒಂದು 5 ಸಲ ನೋಡಿದ್ದೀನಿ. ಕನ್ನಡದಲ್ಲಿ 2 ಸಲ, ಹಿಂದಿಯಲ್ಲಿ 2 ಸಲ. ಹಿಂದಿಯಲ್ಲಿ ಆ್ಯಕ್ಚುಲಿ ಇನ್ನೊಂದು ಸಲ ಹೋಗಿದ್ದೆ. ಯಾಕೆಂದ್ರೆ ಏನಾಯ್ತು, ನಾನು ಆ ಟೈಮಲ್ಲಿ ಸ್ವಲ್ಪ ಬಾಂಬೆಲಿ ಕೆಲಸ ಇತ್ತು ಅಂತ ಅಲ್ಲಿ ಹೋಗಿದ್ದೆ. ನನ್ನ ಫ್ರೆಂಡ್ಸನ್ನೆಲ್ಲ ಕರ್ಕೊಂಡು ವಾಪಸ್ ಹೋಗಿ ನೋಡಿದೆ. ನನಗೆ ಒಂದು ಅಲ್ಲಿ ಇಷ್ಟ ಆಗಿದ್ದೇನೆಂದ್ರೆ, ಮೂವಿ ಥಿಯೇಟರ್ ಹೋಗಿದ್ದೀನಿ, ಅಜ್ಜ ಅಜ್ಜಿ ಎಲ್ಲ ಬರ್ತಾ ಇದ್ದಾರೆ, ಕಚ್ಚ ಹಾಕೊಂಡು ಲುಂಗಿ ಹಾಕೊಂಡು ಆ ಥರ ಎಲ್ಲ ಇನ್ನೂ ತುಂಬಾ ಪ್ರಾಯ ಆದವರು ಬರ್ತಾ ಇದ್ರು. ಈವನ್ ನಾನು ಮಂಗಳೂರಲ್ಲಿ ಒಂದ್ಸಲ ನೋಡಿದ್ದೆ ನನ್ನ ಫ್ಯಾಮಿಲಿ ಜೊತೆ. ಅಲ್ಲಿ ಕೂಡ ನೋಡೋದು ಎಲ್ಲ ಫ್ಯಾಮಿಲಿ ಫ್ಯಾಮಿಲಿ ಬಂದು ಅಜ್ಜ ಅಜ್ಜಿ ಎಲ್ಲ ಬಂದು ಆ ಮೂವಿನ ನೋಡ್ತಾ ಇದ್ರು. ಎಷ್ಟು ಖುಷಿ ಆಯ್ತು ಅಂದ್ರೆ, ಏನಾಗ್ತಿದೆ ಅಂದ್ರೆ ಈ ಒಂದು ಫ್ಯಾಮಿಲಿ ನೋಡುವಂತಹ ಮೂವಿ ಬರೋದು ತುಂಬಾ ಕಮ್ಮಿ. ಅದು ಬಂದ ಮೇಲೇನು ಜನ ಆಡಿಯನ್ಸ್ ಇನ್ನು ಅಲ್ಲಿಗೆ ಹೋಗ್ತಾರೆ ಇಲ್ವೋ ಅಂತ ಅದು ಇನ್ನೊಂದು ವಿಷಯ. ಬಟ್ ಆ ಟೈಮಲ್ಲಿ ಪ್ರಾಯದವರು ಬಂದು ಅದನ್ನು ನೋಡ್ತಾ ಇದ್ರು. ಎಷ್ಟು ಖುಷಿ ಆಯ್ತು ಅಂದ್ರೆ ನನ್ಗೆ. ಇನ್ನು ನಮ್ಮ ಮಂಗಳೂರಿನ ಸಂಸ್ಕೃತಿ ಅದು, ನಮ್ಮ ಸಂಸ್ಕೃತಿ ಅದು. ಡೆಫಿನೆಟ್ಲಿ ತುಂಬಾ ಖುಷಿ ಆಯ್ತು ಆ ಮೂವಿಗೊಂದಿಷ್ಟು ಪ್ರೀತಿ ಎಲ್ಲರೂ ತೋರಿಸಿದ್ರು ಅಂತ. ಆ್ಯಂಡ್ ಇನ್ನು ರಿಷಬ್ ಶೆಟ್ಟಿ ಸರ್ ನಟನೆ ಹೇಳ್ಬೇಕಂದ್ರೆ ಆ ಲಾಸ್ಟ್ ಸೀನ್, ಗುಳಿಗ ಮೈಯಲ್ಲಿ ಬರೋ ಸೀನ್ ಅಷ್ಟು ಚೆನ್ನಾಗಿತ್ತು. ನನಗೆ ಇವಾಗ್ಲೂ ನೆನಪಿದೆ, ನಾನು ಫಸ್ಟ್ ಟೈಮ್ ಆ ಮೂವಿ ಹೋಗಿದ್ದು ಮಮ್ಮಿ ಜೊತೆ ನೋಡ್ಲಿಕ್ಕೆ. ಹೋಗಿ ನೋಡಿದಾಗ ಆ ಗುಳಿಗ ಸೀನ್ ಬಂದಾಗ ನಾನು ಆಟೋಮ್ಯಾಟಿಕಲಿ ಹೀಗಾಗಿ ಬಿಟ್ಟಿದ್ದೀನಿ. ಅಂದ್ರೆ ನನ್ಗೆ ಒಮ್ಮೆ ದೇವ್ರು ಬಂದಾಗೆ ಅನ್ಸ್ತು ಅದು. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಆ ಮೂವಿ. ಆ್ಯಂಡ್ ಅದಕ್ಕೆ ಇಷ್ಟೊಂದು ಪ್ರೀತಿ ಸಿಕ್ಕಿರೋದು I think it's just amazing. ನಮ್ಮ ಒಂದು ಭಾರತದ ಸಂಸ್ಕೃತಿಯನ್ನು ಎಲ್ಲ ಕಡೆ ತೋರಿಸಿ ನಮ್ಮನ್ನೆಲ್ಲ ತುಂಬಾ ಹೆಮ್ಮೆ ಆಗುವಂತೆ ಮಾಡಿದ್ದಾರೆ Rishab sir. Very very amazing.
Part 2 ಕೂಡ ಬರ್ತಾ ಇದೆ, ಅದಕ್ಕೆ ಸಿದ್ಧತೆ ಆಗ್ತಾ ಇದೆ. ಸೊ ಒಬ್ಬರು ಆಡಿಯನ್ಸ್ ಆಗಿ ಎಷ್ಟು ಎಕ್ಸೈಟ್ ಆಗಿದ್ರೆ, ಹೆಂಗಿರ್ಬೋದು ಅಂತ ಏನಾದ್ರು?
ಡೆಫಿನೆಟ್ಲಿ ಎಕ್ಸೈಟೆಡ್. ಯಾಕೆಂದ್ರೆ ಅದರ ಪೋಸ್ಟರ್ ಬಿಟ್ಟಿರೋದು, ಮೋಷನ್ ಪೋಸ್ಟರ್ ಬಿಟ್ಟಿರೋದೇ ಅಷ್ಟು ಚೆನ್ನಾಗಿದೆ. ಇನ್ನು ಫಸ್ಟ್ ಮೂವಿ ಈ ತರ ಇದೆ, ಅದ್ ಸೆಕೆಂಡ್ ಮೂವಿ ಯಾವ ತರ ಇರ್ಬೋದು ಅಂತ ನಾವು ಕಲ್ಪನೆ ಕೂಡ ಮಾಡ್ಲಿಕ್ಕೆ ನನ್ಗೆ ಇವಾಗ ಆಗ್ತಿಲ್ಲ ಯಾವ ತರ ಸ್ಟೋರಿ ಅವ್ರು ಮಾಡ್ಬೋದು ಅಂತ. But very excited. I think ನಾನ್ ಮಾತ್ರ ಅಲ್ಲ, ಭಾರತದ ಎಲ್ಲ ಸಿಟಿಸನ್ಸ್ ಇವತ್ತು ಆ ಮೂವಿ ನೋಡಿದವರು, ಅದನ್ನ ಇಷ್ಟಪಟ್ಟವರು ಎಲ್ಲರೂ ವೇಟ್ ಮಾಡ್ತಾ ಇರ್ತಾರೆ ಕಾಂತಾರ 2 ಹೇಗಿರ್ಬೋದು ಅಂತ. It's one of the most expected movie ಇವತ್ತಿಗೆ.